ಕಾಂಗ್ರೆಸ್ ನನಗೆ ಗೌರವ ಕೊಟ್ಟಿದೆ. ಇವತ್ತು ನಾನು ಫಸ್ಟ್ ಪ್ರಥಮ ಬಾರಿಗೆ ಪಕ್ಷಕ್ಕೆ ಸೇರ್ಪಡೆ ಆದ ತಕ್ಷಣ ನನ್ನ ಮನೆಗೆ ಬಿ ಫಾರ್ಮ್ ಕೊಟ್ಟು ಕಳಿಸಿದ್ದಾರೆ. ವಿಶೇಷ ವಿಮಾನದ ಮುಖಾಂತರ ಕರ್ಕೊಂಡು ನಾನು ಸ್ವಾಗತ ಮಾಡಿದ್ದಾರೆ. ಇವತ್ತು ಇಡೀ ರಾಜ್ಯಾದ್ಯಂತ ನನ್ನ ಪ್ರಚಾರ ಸಮಿತಿಯಲ್ಲಿ ನಾನು ಸೇರ್ಪಡೆ ಮಾಡಿಕೊಂಡಿದ್ದಾರೆ, ಸ್ಟಾರ್ ಕ್ಯಾಂಪೇನ್ ಮಾಡಿದ್ದಾರೆ. ನನ್ನ ಗೌರವದ ಬಗ್ಗೆ ಅವ್ರು ಕಳ್ಕಳಿ ತೋರಿಸೋದು ಅವಶ್ಯಕತೆ ಇಲ್ಲ. ನನಗೆ ಗೌರವ ನನ್ನ ಪಕ್ಷ ಏನು ಕೊಡುತ್ತೆ ಅದನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು, ತಗೊಳ್ತಕ್ಕಂಥದ್ದು ನನಗೆ ಗೊತ್ತಿದೆ. ಇವ್ರ ಕಡೆಯಿಂದ ಏನೋ ಅದು ಯಾವುದಂತಾರ, ಎಂಥ ಮಾತಂತಾರದು, ಮೊಸಳೆ ಕಣ್ಣೀರ ಏನದು?
ಮಸಕರಿ.
ಹಾಂ, ಈಗ ಅರ್ಥ ಆಗಿದೆ ಅವ್ರಿಗೆ ಲಕ್ಷ್ಮಣ್ ಸವದಿನ ಯಾಕೆ ಬಿಟ್ಟಿವೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಈ ಚುನಾವಣೆ ಆದರೆ ಮತ್ತೆ ಇನ್ನಷ್ಟು ಗೊತ್ತಾಗುತ್ತೆ.
ಸರ್, ನೀವು ಬಿಜೆಪಿ ಕಾಂಗ್ರೆಸ್ ಸೇರಿ ಜಗದೀಶ್ ಶೆಟ್ಟರು ಬಿಟ್ರು. ತಮ್ದು ಏನೇ ಅಲ್ಲಿ ಅನಿಸಿಕೆ ಏನಿರ್ತೈತಿ? ಅವ್ರದ್ದು ಏನು ಗೆಲ್ಲುವಂತ ಸಾಧ್ಯತೆ ಏನಿರ್ತೈತಿ?
ನೀವು ರಾಂಗ್ ಅಡ್ರೆಸ್ಗೆ ಪತ್ರ ಬರೆದ್ರೆ ಉತ್ತರ ಹೆಂಗೆ ಬರುತ್ತೆ? ಅವ್ರನ್ನೇ ಕೇಳಬೇಕು.
ಅಲ್ಲ ಅಲ್ಲ, ತಮ್ದು ಯಾಕಂದ್ರೆ
ಬಿಟ್ಟರೆ ಯಾಕಂತ ಕೇಳಬೇಕು, ಸೇರ್ಪಡೆ ಯಾಕೆ ಆದರೆ ಅಂತ ಕೇಳಬೇಕು, ಸೇರ್ಪಡೆ ಆದಮೇಲೆ ಸೋತ್ರೆ ಯಾಕಂತ ಕೇಳಬೇಕು, ಸೋತ ಮೇಲೆ ಕಾಂಗ್ರೆಸ್ ಪಕ್ಷ ನಿಮ್ಮನ್ನು ವಿಧಾನ ಪರಿಷತ್ ಸ್ಥಾನ ಯಾಕೆ ಒಟ್ಟಿತು, ಮತ್ತು ಯಾರಿಗೂ ಹೇಳಲಾರ್ದೆ ಕೇಳಲಾರ್ದೆ ಕಳ್ಳತನದಿಂದ ಕಳ್ಳಮಾರ್ಗದಿಂದ ಯಾಕೆ ಹೋದ್ರಿ ಅಂತ ನೀವೇ ಕೇಳಬೇಕು.
ಈಗ ಅಲ್ಲಿ ಅವ್ರದ್ದು what is the status? ಅವರು ಬೆಳಗಾವಿ ಚುನಾವಣೆ ನಿಂತಿದ್ದಾರೆ. ತಮ್ಮ ತಾವು ಉಸ್ತುವಾರಿ ಅದು ನೋಡಿರ್ಬೇಕು, ಅಲ್ಲಿ ಪ್ರಚಾರ ಹೋಗಿರ್ಬೇಕು, ಏನೇನು ಪರಿಸ್ಥಿತಿ?
ಬೆಳಗಾವಿದ ಜನ ಕಾಂಗ್ರೆಸ್ ಕಾರ್ಯಕರ್ತರು ಖಾಲಿ ಚೊಂಬನ್ನು ಅವ್ರ ಮುಂದೆ ಇಟ್ಟಿದ್ದಾರೆ. ಆ ಖಾಲಿ ಚೊಂಬನ್ನು ತಗೊಂಡು ಧಾರವಾಡಕ್ಕೆ ಹೋಗುತ್ತೆ.
ಸರ್, ಈಗ ಕೇಂದ್ರದಲ್ಲಿ ಬರ ಪರಿಹಾರ ಘೋಷಣೆ ಮಾಡಿ ರಾಜ್ಯದ ಬಿಜೆಪಿ ನಾಯಕರಲ್ಲಿ ನಾವು ಘೋಷಣೆ ಮಾಡಿವಂತ ಪ್ರಚಾರ ತಗೊಂಡು.
ನಾಳೆ ಈ ಚುನಾವಣೆ ಪೂರ್ವದೊಳಗೆ ಏನಾದರೂ ಒಂದು ಮಳೆ ಆದರೆ, ಕರ್ನಾಟಕದಲ್ಲಿ ಬರ ಇದ್ದಂಥ ಸಂದರ್ಭದಲ್ಲಿ ಮಳೆ ಆಗದೇ ಇರತಕ್ಕಂಥ ಸಂದರ್ಭವನ್ನು ನಾವು ಮನಗಂಡು ನಾವು ಪ್ರಾರ್ಥನೆ ಮಾಡಿದ್ದೀವಿ. ಅದನ್ನು ಹೋಗಿ ನರೇಂದ್ರ ಮೋದಿ ಅವ್ರಿಗೆ ಹೇಳಿದ್ದೀವಿ. ನರೇಂದ್ರ ಮೋದಿ ಅವರು ಶ್ರೀರಾಮನ ಭಕ್ತಿಯಿಂದ ಅದನ್ನು ನೆನೆದರು, ಶ್ರೀರಾಮಚಂದ್ರ ಇಲ್ಲಿ ಮಳೆ ಮಾಡಿಸಿದ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾರೆ.
ಜೆ ಡಿ ಎಸ್ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸ್ಪಷ್ಟ? ಬಿಜೆಪಿ ಬಗ್ಗೆ ಹೇಳಿದ್ರಿ, ಜೆ ಡಿ ಎಸ್ ಕೂಡ ಬಿಜೆಪಿ ಜೊತೆಗೆ ಶಾಮೀಲಾಗಿ ಸರ್ಕಾರ.
ಆ ಜೆ ಡಿ ಎಸ್ ಬಗ್ಗೆ ಈಗ ಏನು ಮಹಿಳೆಯರ ಬಗ್ಗೆ ಕಾಳಜಿ ಇಲ್ಲ, ಮಹಿಳೆಯರ ಬಗ್ಗೆ ಈ ಸರ್ಕಾರದಲ್ಲಿ ರಕ್ಷಣೆ ಇಲ್ಲ ಅಂತ ಹೇಳಿ ಇನ್ನು ಯಡಿಯೂರಪ್ಪನವರು ಯಡಿಯೂರಪ್ಪನವರು ಸುಪುತ್ರರು ಈ ರಾಜ್ಯದ ಅಧ್ಯಕ್ಷರು ಹೇಳ್ತಾ ಇದ್ರಲ್ಲ, ಇವತ್ತು ಹಾಸನ ಜಿಲ್ಲೆ ಮಹಿಳೆಯರ ಬಗ್ಗೆ ರಕ್ಷಣೆ ಯಾವ ಥರದಿಂದ ಮಾಡ್ತಾರೆ ಅನ್ನೋದು ಅವರೇ ಹೇಳಬೇಕು.
ಸರ್, ಪ್ರಜ್ವಲ್ ಪೆನ್ಡ್ರೈವ್ ವಿಚಾರ ಎರಡು ಸಾವಿರ.
ನನ್ನ ಪ್ರತಿಕ್ರಿಯೆ ಹೇಳೋದಕ್ಕಿಂತಲೂ ಈ ದೇಶದ ಉನ್ನತ ಸ್ಥಾನವಾಗಿರ್ತಕ್ಕಂಥ ಪ್ರಧಾನಮಂತ್ರಿಗಳು ಬಾಯಿಂದ ಅಂಥ ಮಾತುಗಳು ಬರಬಾರ್ದಿತ್ತು ಅಂತಕ್ಕಂಥದ್ದು ನನ್ನ ಕಳಕಳಿ. ಗೌರವಾನ್ವಿತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಅವ್ರ ಭಾಷಣ ಭಾಳ ಸೂಕ್ಷ್ಮವಾಗಿ ನಾನು ಆಲಿಸಿದ್ದೀನಿ. ಜಾತಿಯ ಆಧಾರವನ್ನು ಬಿಟ್ಟು ಹತ್ತು ವರ್ಷದಲ್ಲಿ ನಾನು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ಜನರ ಮುಂದೆ ಇಡದೇ ಇರತಕ್ಕಂಥದ್ದು ನಮಗನಿಸುತ್ತೆ ಅವರು ರಾಜಕಾರಣದಲ್ಲಿ ವಿಫಲರಾಗಿದ್ದಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣುತ್ತೆ. ರಾಮಲುಗ್ ಈಗಾಗಲೇ ಚಂಬನ್ನ ಬಳ್ಳಾರಿ ಜಿಲ್ಲೆಯವರು ಕೊಟ್ಟು ಅಡ್ಡಾಡಿಸ್ತಾ ಇದ್ದಾರೆ. ಅದು ಅವರಿಗೆ ಅರ್ಥ ಆಗಿದೆ ಜನ ಯಾವಾಗ ಯಾವಾಗ ಯಾರಿಗೆ ಚೊಂಬು ಕೊಡ್ತಾರೋ ಅಂತೇಳಿ. ಕಳೆದ ಚುನಾವಣೆಯಲ್ಲಿ ಚೊಂಬು ಕೊಟ್ಟಿದ್ದಾರೆ, ಈ ಚುನಾವಣೆಯಲ್ಲಿಯೂ ಚೊಂಬು ಕೊಟ್ಟು ಇನ್ನು ಐದು ವರ್ಷಗಳ ಕಾಲ ರಾಮುಲು ಅವರು ನಾವು ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಚಂಬನ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಕ್ಕಂಥ ಒಂದು ಸನ್ನಿವೇಶ ಅವ್ರಿಗೆ ಬರುತ್ತೆ.
ಸರ್ ಜೀರೋ
ಮೋದಿಯವರು ಎರಡು ಸಾವಿರದ ಇಪ್ಪತ್ತ್ಮೂರರ ಸಾರ್ವತ್ರಿಕ ಚುನಾವಣೆಯಲ್ಲಿಯೂ ಕೂಡ ಈ ಐದು ಗ್ಯಾರಂಟಿಗಳ ಘೋಷಣೆ ಮಾಡಿರ್ತಕ್ಕಂಥದ್ದು, ಇದನ್ನು ಜಾರಿಗೆ ತಂದರೆ ಕರ್ನಾಟಕ ಸರ್ಕಾರ ದಿವಾಳಿ ಆಗುತ್ತೆ ಅಂತ ಹೇಳಿದರು. ಇವತ್ತು ದಿವಾಳಿ ಆಗಿಲ್ಲ, ಹಣಕಾಸಿನ ವ್ಯವಸ್ಥೆ ಭಾಳಷ್ಟು ಚೆನ್ನಾಗಿದೆ, ಅಭಿವೃದ್ಧಿ ಕೆಲಸಗಳು ನಡೀತಾ ಇದ್ದಾವೆ. ಇದಕ್ಕೋಸ್ಕರನೇ ಐವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನು ಬಡವರಿಗಾಗಿ, ಮಧ್ಯಮ ವರ್ಗಕ್ಕಾಗಿ ಇವತ್ತು ಮೀಸಲಾಗಿ ಇಟ್ಟಿರ್ತಕ್ಕಂಥದ್ದು ಅವರಿಗೆ ಇದನ್ನು ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಬಡವರಿಗೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಅವರಿಗೆ ಹೊಟ್ಟೆ ಉರಿ ಪ್ರಾರಂಭ ಆಗೋದ್ರಿಂದ ಇಂಥ ಅಪಪ್ರಚಾರಗಳನ್ನು ಇವತ್ತು ಮೋದಿಯವರು ಮಾಡ್ತಾ ಇದ್ದಾರೆ.
ಸರ್, ಸ್ವತಃ ಶಾಸಕರಿಗೇನೆ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಬರ್ತಿಲ್ಲ ಅನ್ನೋಂಥದ್ದು ಸರ್. ಸರ್ಕಾರದಲ್ಲಿ, ರಾಜ್ಯದಲ್ಲಿ ಶಾಸಕರಿಗೆ ಅನುದಾನನೇ ಸರಿಯಾಗಿ ಬರ್ತಾ ಇಲ್ಲ ಅನ್ನೋಂಥದ್ದು ಸರ್, ಕ್ಷೇತ್ರಗಳ ಅಭಿವೃದ್ಧಿಗೆ.
ಹಣಕಾಸಿನ ಪರಿಸ್ಥಿತಿ ಇವತ್ತು ಬಹಳ ಉತ್ತಮವಾಗಿದೆ. ಬಜೆಟ್ ಪೂರ್ವದಲ್ಲಿ ಹಿಂದಿನ ಸರ್ಕಾರ ಮಾಡಿರ್ತಕ್ಕಂಥ ಬಜೆಟದಲ್ಲಿ ಅದಕ್ಕೆ ಅವಕಾಶಗಳು ಇಲ್ಲದೇ ಇರೋದರಿಂದ ಸ್ವಲ್ಪ ಮಟ್ಟಿಗೆ ಅವ್ರ ಬಜೆಟದಲ್ಲಿ ಕೊರತೆ ಆಗಿದೆ. ಹೊಸದಾಗಿ ಮೊನ್ನೆ ಸಿದ್ದರಾಮಯ್ಯನವ್ರು ಮಾಡಿರ್ತಕ್ಕಂಥ ಬಜೆಟ್ಟು ಭಾಳ ಉತ್ತಮವಾಗಿದೆ. ಹಣಕಾಸಿನ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದಾರೆ. ಯಾವ್ಯಾವ ಮೂಲದಿಂದ ಎಷ್ಟು ಆದಾಯ ಬರಬೇಕು, ಯಾವ್ಯಾವ ಮೂಲದಿಂದ ಎಷ್ಟು ಖರ್ಚಾಗಬೇಕು ಅನ್ನೋದು ವ್ಯವಸ್ಥಿತವಾಗಿರ್ತದೆ. ಯಾವುದೇ ಅಭಿವೃದ್ಧಿ ಕೆಲಸಕ್ಕೆ ತೊಂದರೆ ಇಲ್ಲ.
ಸರ್, ಮೋದಿಯವರು ಎರಡು ಸರ್ ಮೋದಿಯವರು ಎರಡು.
ಬಿಜೆಪಿ ಸರ್, ಬಿಜೆಪಿಯಲ್ಲಿ ಇದ್ದಾಗ ಲಕ್ಷ್ಮಣ ಸವದಿ ಅವರು ಮಹಾರಾಜನ್ ತರ ಇದ್ರು, ಉಪಮುಖ್ಯಮಂತ್ರಿ ಸ್ಥಾನಗಳೆಲ್ಲ ಕೊಟ್ಟಿದ್ರು. ಕಾಂಗ್ರೆಸ್ನಾಗ ಹೋದ್ರೆ ಬರೀ ಶಾಸಕರಾಗಿ ಉಳಿದಿದ್ದಾರೆ, ಯಾವುದೇ ಸ್ಥಾನಮಾನಗಳು ಸಿಗ್ತಾ ಇಲ್ಲ. ಅಚ್ಚೇ ದಿನ ಬರ್ತವೆ ಅಂತೇಳಿ ಡಿ ಸಿ ಎಂ ಆಶ್ವಾಸನೆ ಕೊಡ್ತಾ ಇದ್ದಾರೆ, ಯಾವಾಗ ಬರುತ್ತೆ ಅನ್ನೋದು ಈ ಭಾಗದ.
ನೋಡಿ, ಭಾರತೀಯ ಜನತಾ ಪಕ್ಷದಲ್ಲಿದ್ದಾಗ ಭಾರತೀಯ ಜನತಾ ಪಕ್ಷದವರಿಗೆ ಒಂದು ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ಭಾರತೀಯ ಜನತಾ ಪಕ್ಷವನ್ನು ಸೇರಿದಾಗ ಅಥಣಿ ಕ್ಷೇತ್ರದಲ್ಲಿ, ರಾಯಬಾಗ್ ಕ್ಷೇತ್ರದಲ್ಲಿ, ಕಾಗವಾಡ ಕ್ಷೇತ್ರದಲ್ಲಿ, ಕುರ್ಚಿ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಇರಲಿಲ್ಲ. ನಾನು ಆ ಪಕ್ಷ ಸೇರಿದ ಮೇಲೆ ಪಕ್ಷ ಸಂಘಟನೆ ಮಾಡಿ ಆ ಪಕ್ಷವನ್ನು ಸದೃಢಗೊಳಿಸಿ ಅಧಿಕಾರಕ್ಕೆ ತರುವ ಮುಖಾಂತರ ನನ್ನ ರಕ್ತವನ್ನು ಸುಟ್ಟು ಅದನ್ನು ಬೆವರಿನ ರೂಪದಿಂದ ನಾನು ಭೂಮಿಗೆ ಕೆಡಿದ ಮೇಲೇ ಆ ಪಕ್ಷ ಅಧಿಕಾರಕ್ಕೆ ಬಂದಿತ್ತು. ಅದರಿಂದ ನನಗೆ ಸ್ಥಾನಮಾನಗಳು ಕೊಟ್ಟಿದ್ದರು. ಉಪಮುಖ್ಯಮಂತ್ರಿ ಕೊಟ್ಟದ್ದು ಕಸ್ಕೊಂಡದ್ದು ಯಾಕೆ? ಕಾರಣ ಬೇಕಲ್ಲ. ನಂದು ಯಾವುದಾದ್ರೂ ಸಿಡಿ ಕೇಸಿತ್ತಾ, ಭ್ರಷ್ಟಾಚಾರ ಕೇಸಿತ್ತಾ, ಯಾವ್ದಾರು ಸ್ಕ್ಯಾಂಡಲ್ದಾಗ ಸಿಕ್ಕೊಂಡಿದ್ದೆ ನಾನು? ಯಾಕೆ ತೆಗೆದಿದ್ರು? ಇವತ್ತು ಮಾನ್ಯ ಮುಕ್ ಮುಖ್ಯಮಂತ್ರಿಗಳ, ಹಿಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು, ಇವತ್ತಿನ ದೇಶದ ಪ್ರಧಾನಮಂತ್ರಿಗಳು ಒಂದು ಮಾತನ್ನೇ ಹೇಳಿದ್ದು ನಾನು ಇವತ್ತು ಗಮನಿಸಿದೆ. ಕರ್ನಾಟಕದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅಂತ ಒಂದು ಯಾವುದೇ ಒಂದು ಸಣ್ಣ ಉದಾಹರಣೆ ತಗೊಂಡು ಅದನ್ನು ಮಾತುಗಳನ್ನು ಹೇಳ್ತಾ ಇದ್ರು. ಇದು ಪ್ರಧಾನಮಂತ್ರಿ ಅವರಿಗೆ ಶೋಭೆ ತರ್ತಿದೆ. ಮಣಿಪುರದಲ್ಲಿ ಏನಾಗ್ತಾ ಇದೆ? ಮಣಿಪುರದಲ್ಲಿ ಯಾವ ಸರ್ಕಾರ ಇದೆ? ಮಣಿಪುರದಲ್ಲಿ ಇಡೀ ದೇಶ ತಲೆ ತಗ್ಗಿಸುವಂಥ ಸನ್ನಿವೇಶ ಆಗಿತ್ತಲ್ಲ, ಅದ್ರ ಬಗ್ಗೆ ಇವ್ರಿಗೆ ಎಲ್ಲಿಯಾದ್ರೂ ಚಕಾರ ಶಬ್ದ ಎತ್ತಿದಾರ?
ಒಟ್ಟಾರೆ ಅವ್ರ ಉದ್ದೇಶ ಏನಂದರೆ, ಜಾತಿ ಜಾತಿಗಳ ಮಧ್ಯೆ ವಿಷಬೀಜವನ್ನು ಬಿತ್ತಿ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ತಕ್ಕಂಥ ಪರಿಪಾಠ ಅದ್ರ ಮುಂದುವರಿಸಿರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷ.
ಕಾಂಗ್ರೆಸ್ ಏನ್ ಕೊಡ್ತು ಅಂತ ಸರ್ ತಮ್ಗೆ? ಕಾಂಗ್ರೆಸ್ ಏನ್ ಕೊಟ್ಟಿದೆ ತಮ್ಗೆ ಅಂತ ಈವರೆಗೆ?
ಕಾಂಗ್ರೆಸ್ ನನಗೆ ಗೌರವ ಕೊಟ್ಟಿದೆ. ಇವತ್ತು ನಾನು ಫಸ್ಟ್ ಪ್ರಥಮ ಬಾರಿಗೆ ಪಕ್ಷಕ್ಕೆ ಸೇರ್ಪಡೆ ಆದ ತಕ್ಷಣ ನನ್ನ ಮನೆಗೆ ಬಿ ಫಾರ್ಮ್ ಕೊಟ್ಟು ಕಳಿಸಿದ್ದಾರೆ. ವಿಶೇಷ ವಿಮಾನದ ಮುಖಾಂತರ ಕರ್ಕೊಂಡು ನನ್ನ ಸ್ವಾಗತ ಮಾಡಿದ್ದಾರೆ. ಇವತ್ತು ಇಡೀ ರಾಜ್ಯಾದ್ಯಂತ ನನ್ನ ಪ್ರಚಾರ ಸಮಿತಿ.